ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂಥೇಳಿ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಒತ್ತಿ ಪ್ರೆಸ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವಾಗ ಬರ್ರಿ ನೋಡೋಣ. ಇವತ್ತು ನಾನು ಬೀನ್ಸ್ ಹಾಕಿ ಮೊಸರು ಹುಳಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆಲ್ಲ ಏನೇನು ತಯಾರು ಮಾಡೇನಿ ಅಂತಂದು ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಬೀನ್ಸ್ ಸೋಸಿ ಅದನ್ನು ಕುದಿಯಾಕಿಟ್ಟೇನೆ. ಬೀನ್ಸ್ ಒಂದೇ ಒಂದು ಮೆಣಸಿನ್ಕಾಯಿ, ಒಂದು ನಾಲ್ಕು ಕರಿಬೇವು ಎಲೆ, ಸ್ವಲ್ಪ ಉಪ್ಪು ಹಾಕಿ ಇಲ್ಲೇ ಕುದಿಯಾಕಿಟ್ಟೇನಿ. ಅದು ಕುದಿಯೋವರೆಗೂ ಇದನ್ನೆಲ್ಲ ಈಗ ಗ ಮಿಕ್ಸಿ ಮಾಡ್ಕೊಳಕ್ಕೆ ಒಂದು ಚಮಚ ಅಕ್ಕಿ, ಒಂದು ಬಟ್ಲ ಕೊಬ್ಬರಿ, ಆಮೇಲೆ ಒಂದು ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಗೋಡಂಬಿ, ಇಷ್ಟು ಇದಕ್ಕೆ ರುಬ್ಬಬೇಕು. ಇದನ್ನ ಇದಕ್ಕೆ ರುಬ್ಕೊಂಬರ್ಬೇಕು. ಆ ನಂತರ ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಒಣಮೆಣಸಿನ್ಕಾಯಿ ಹಾಕಿ ಇದನ್ನ ಒಗ್ಗರಣೆ ಹಾಕಿ ಮೇಲೆ ಒಂದು ಸ್ವಲ್ಪ ಮೊಸರು ಹಾಕಿ ಈ ರುಬ್ಬಿದ್ದೆಲ್ಲ ಹಾಕಿ ಕುದಿಸಿ ಆ ನಂತರ ಕೊತ್ತಂಬರಿ ಉದುರಿಸ್ತೇನೆ. ಹಾಂ, ಈಗ ಮೊದ್ಲು ಇದನ್ನೆಲ್ಲ ರುಬ್ತೇನೆ. ಅಲ್ಲಿವರೆಗೂ ಇದು ಬೇಯ್ತೈತಿ, ಬೇಯುವರೆಗೂ ಇದನ್ನೆಲ್ಲ ರುಬ್ತೇನೆ. ಹ್ಞೂ, ಈಗ ರುಬ್ಬಿದೆ ನೋಡಿರಿ. ಒಂದು ಚಮಚ ಅಕ್ಕಿ, ಒಂದು ಒಂದು ಬಟ್ಲ ಕೊಬ್ಬರಿ, ಒಂದು ಐದರಿಂದ ಆರು ಗೋಡಂಬಿ, ಆಮೇಲೆ ಒಂದು ಒಂದು ಮೆಣಸಿನ್ಕಾಯಿ ಹಾಕಿ ರುಬ್ಬೇನಿ ಇದನ್ನು. ಇದು ಇಲ್ಲೇ ಚಲೋ ಕುದೀತು ನೋಡ್ರಿ. ಇದು ಇದು ಕುದೀತಲ್ಲ, ಇದು ಕುದಿಯೋ ಮುಂದೆ ಇದು ರುಬ್ಬಿದ್ದೇನೈತಲ್ಲ ಇದಕ್ಕೆ ಹಾಕ್ಬೇಕು. ಇದಕ್ಕೆ ಹಾಕಿ ಇದನ್ನು ಕೈ ಆಡ್ಸೋಣ. ಈಗ ಇದು ಕೈ ಆಡಿಸಿ ಇದು ಒಂದು ಕುದಿ ಕುದಿಬೇಕಿದು. ಇದು ಒಂದು ಕುದಿ ಕುದಿವರೆಗೂ ಅಂದ್ರೆ ಇಲ್ಲೇ ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಒಗ್ಗರಣೆಗೆ ಎಣ್ಣೆ ಹಾಕಿದೆ. ಆ ಎಣ್ಣೆ ಕಾಯ್ತಂದ್ರೆ ಇದಕ್ಕೆ ಏನು ಮಾಡಬೇಕು, ಇದು ಅದು ಎಣ್ಣೆ ಕಾಯಿವರೆಗೂ ಇದು ಕುದಿಯಾಕ ಕುಂತೈತಲ್ಲ, ಇದಕ್ಕೆ ಒಂದು ಬಟ್ಲದಷ್ಟು ಮೊಸರು ಹಾಕ್ಬೇಕು. ಹಾಂ, ಮೊಸರು ಮೊಸರು ಇದು ಚಲೋ ಹೊತ್ನಂಗೆ ಇದು ಒಂದು ಸ್ವಲ್ಪ ಮಿಕ್ಸ್ ಆಗಿ ಕುದಿಲ್ರಿ. ಇದು ಇದು ಕುದೀತಂದ್ರೆ ಇದು ಕುದಿಯೋವರೆಗೂ ಇಲ್ಲೇ ಒಗ್ಗರಣೆ, ಇಲ್ಲೇ ಎಣ್ಣೆ ಕಾದತ್ತೀಗ ಇದಕ್ಕೆ ಸಾಸಿವೆ ಜೀರಿಗೆ ಸಾಸಿವೆ ಜೀರಿಗೆ ಹಾಕಿದೆ. ಸಾಸಿವೆ ಜೀರಿಗೆ ಚಟಪಟ ಅಂದಿಂದ ಇಂಗು ಹಿಂಗೆ ಹಾಕೋದು. ಇಂಗು, ಆಮೇಲೆ ಕರಿಬೇವು ಕರಿಬೇವು ಆಮೇಲೆ ಒಣ ಮೆಣಸಿನ್ಕಾಯಿ. ಇದು ಒಗ್ಗರಣೆ ರೆಡಿ ಆತ್ರಿ. ಈಗ ಇದು ಸ್ವಲ್ಪ ಒಂದು ಕುದಿ ಬಂತಲ್ಲ, ಇದು ಈಗ ಒಂದು ಕುದಿ ಬಂತು ಒಂದಿಂದ. ಈಗ ಇದು ಒಗ್ಗರಣೆ ಮಾಡ್ಕೊಂಡಿದ್ದನ್ನು ಈಗ ಇದಕ್ಕೆ ಹಾಕೋದು ನೋಡಿರಿ.
ಬೀನ್ಸ್ ಬೀನ್ಸ್ ಮೊಸರು ಹುಳಿ ಅಂಥೇಳಿ ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ ಇದು. ಇದು ಇದು ಒಂದು ಇನ್ನೇನು ನೀರು ಒಗ್ಗರಣೆ ಹಾಕಿಂದ ಭಾಳ ಏನು ಕುದ್ಸಂಗಿಲ್ಲ ಇದನ್ನ. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸೋದು ನೋಡ್ರಿ. ಇಷ್ಟಂದ್ರೆ ರೆಡಿ ಆತ. ನಾನು ಮೂರು ಮೂರರಿಂದ ನಾಲ್ಕು ಮಂದಿಗೆ ಆಗುವಷ್ಟು ಮಾಡೇನಿ. ಈಗ ಬಿಸಿಲು ದಿನಕ್ಕೆ ಬ್ಯಾಸ್ಗಿಗೆ ಅದು ಮಸಾಲೆ ಹಾಕಿದ್ದು ಸಾಂಬಾರು, ಆ ಸಾಂಬಾರು ಈ ಸಾಂಬಾರು ತಿಂದು ಬೇಜಾರಾಗಿರ್ತೈತಲ್ಲ, ಹಿಂಗೆ ನಡ್ಬರ್ಕ ನಡ್ಬರ್ಕ ಒಂದೊಂದು ದಿನ ಹಿಂಗೆ ಏನಾರ ಮಾಡಿ ಮಾಡಿಕೊಂಡು ಊಟ ಮಾಡಿದ್ರೆ ಹೊಟ್ಟೆಗೆ ತಂಪು ಅನ್ನಿಸ್ತೈತಿ. ಇದು ಹೆಲ್ದಿನೂ ಆಕತಿ, ಹೆಲ್ದಿ ಫುಡ್ಡೂ ಆಕತ್ರಿ ಇದು. ಈ ನಾ ತೋರ್ಸಿದ ರೀತಿ ಒಳಗೆ ನುಗ್ಗೆಕಾಯಿ ಮೊಸರು ಹುಳಿ, ಬೀನ್ಸ್ ಮೊಸರು ಹುಳಿ ಒಂದು ಒಂದು ಸಲ ಟ್ರೈ ಮಾಡಿರಿ ನೀವು. ಇದಕ್ಕೆ ಒಬ್ಬೊಬ್ಬರು ನುಗ್ಗೆಕಾಯಿನೂ ಹಾಕ್ತಾರೆ, ನಾನು ನುಗ್ಗೆಕಾಯಿ ಅದೇನು ಹಾಕಿಲ್ಲ, ಬರೀ ಬೀನ್ಸು ಬೀನ್ಸ್ ಹಾಕಿ ನಾ ಏನೇನು ಐಟಮ್ ಹಾಕೇನಿ ಅದನ್ನೆಲ್ಲ ಹಾಕ್ರಿ. ಒಂದು ನಾಲ್ಕರಿಂದ ಐದು ಗೋಡಂಬಿ, ಒಂದು ಬಟ್ಲ ಕಾ ಕೊಬ್ಬರಿ ಸುಸ್ಲ, ಹಸಿ ಕೊಬ್ಬರಿ, ಒಂದು ಒಂದೇ ಒಂದು ಹಸಿ ಮೆಣಸಿನ್ಕಾಯಿ, ಒಂದು ಚಮಚ ಅಕ್ಕಿ, ಇಷ್ಟ ರುಬ್ಬಬೇಕು ಇದಕ್ಕೆ. ಸಿಂಪಲ್ ಇಷ್ಟು ರುಬ್ಬಬೇಕು. ಒಂದು ಬಟ್ಲ ಬೀನ್ಸ್ ಸೋಸಿ ನೀರಾಗ ಒಂದು ಮೆಣಸಿನ್ಕಾಯಿ, ಒಂದೆರಡು ಕರಿಬೇವು, ಒಂದು ಸ್ಪೂನ್ ಉಪ್ಪು ಹಾಕಿ ಕುದಿಯಾಕೆ ಇಡ್ಬೇಕು. ಅದು ಕುದೀತಂದ್ರೆ ಇದು ರುಬ್ಬಿದ್ದೆಲ್ಲ ಮಸಾಲೆ ಅದಕ್ಕೆ ಹಾಕಿ ಒಂದು ಬಟ್ಲ ಸಿಹಿ ಮೊಸರು, ಹುಳಿ ಅಂತ ಬೇಡ, ಸ್ವಲ್ಪ ಹುಳಿ ಇರಬಾರ್ದು, ಸಿಹಿ ಇರ್ಬೇಕು ಅಂಥದ್ದು ಒಂದು ಬಟ್ಲ ಮೊಸರು ಹಾಕಿ ಕೈಯಾಡಿಸಿ, ಆಮೇಲೆ ಈ ಕಡೆ ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಹಾಕಿ ಇದಕ್ಕೆ ಹಾಕಿ ಒಂದು ಕುದಿ ಕುದಿಸ್ಬಿಟ್ರೆ ಚಲೋ ಆಕತ್ ನೋಡ್ರಿ. ಇದು ಅನ್ನಕ್ಕೆ ಅನ್ನಕ್ಕೆ ಕಲಸ್ಕೊಂಡು ಉಣ್ಣಾಕ ಸೈಡ್ಗೊಂದು ಹೋಳು ಉಪ್ಪಿನಕಾಯಿ ಇಲ್ಲ ಹಪ್ಪಳ ಹಿಂಗೆ ಏನಾರ ಇದ್ರೂ ನಡಿತೈತಿ, ಇಲ್ಲ ಅಂದ್ರೆ ಬರೀ ಅನ್ನ ಇದಿಷ್ಟು ಮೊಸರು ಹುಳಿ ಅಷ್ಟು ರುಚಿ ಆಕತ್ ನೋಡ್ರಿ. ಒಂದು ಸಲ ಹಿಂಗೆ ಟ್ರೈ ಮಾಡಿರಿ ನೀವು.